ನಮಸ್ಕಾರ ವೀಕ್ಷಕರೇ, ನರೇಂದ್ರ ಮೋದಿ ದರ್ಬಾರ್ ಶುರುವಾಗೋಕೆ ಕೇವಲ 2 ದಿನಗಳು ಮಾತ್ರ ಬಾಕಿ ಇದೆ. ಮೋದಿ 3.0 ಮತ್ತೆ ಶುರುವಾಗ್ತಾ ಇದೆ. ಆದರೆ NDA ಮೈತ್ರಿಕೂಟದ ಕೈಯಲ್ಲಿ ರಿಮೋಟ್ ಇದೆ ಅನ್ನೋದನ್ನು ಯಾರು ಕೂಡ ಮರೆಯೋ ಹಾಗೆ ಇಲ್ಲ. ಮೋದಿ ಹಾಗಾಗಿಯೇ ಈಗ ಸಪ್ಪೆ ಆಗಿಬಿಟ್ಟಿದ್ದಾರೆ. ಅವರ ಮುಖದಲ್ಲಿ ಕಳೆನೇ ಇಲ್ಲ ಅನ್ನೋದು ರಾಜಕೀಯ ಪಂಡಿತರ ಲೆಕ್ಕಾಚಾರಗಳು, ಅವರ ಮಾತುಗಳು. ನಿರ್ದಾಕ್ಷಿಣ್ಯವಾಗಿ ಈ ಹಿಂದೆ 3 ಕೃಷಿ ಕಾನೂನುಗಳನ್ನು ಜಾರಿ ತಂದ ಹಾಗೆ ಇನ್ನು ಮುಂದೆ ಆಗೋದಿಲ್ಲ ಅನ್ನೋದು ಕೂಡ ರಾಜಕೀಯ ಪಡಸಾಲೆಗಳಲ್ಲಿ ಕೇಳಿ ಬರ್ತಾರೋ ಮಾತುಗಳು. ಜೂನ್ 9ರ ಸಂಜೆ ನರೇಂದ್ರ ದಾಮೋದರ್ ದಾಸ್ ಮೂರನೇ ಬಾರಿಗೆ ಪದಗ್ರಹಣ ಮಾಡಲಿದ್ದಾರೆ. ಈಗ ಎಲ್ಲೆಡೆ ಮೋದಿ ಪ್ರಮಾಣ ವಚನಕ್ಕೆ ಸಿದ್ಧತೆಗಳು ಕೂಡ ನಡೀತಾ ಇದೆ. ರಾಷ್ಟ್ರಪತಿ ಭವನ ಗರಿಗೆದರಿದೆ. ಆದರೆ ಅಸಲಿಗೆ ಕಹಾನಿ ಮೇ ಟ್ವಿಸ್ಟ್ ಇರೋದು ಅಲ್ಲೇ. ಸಂಸತ್ ಭವನದಲ್ಲಿ ನಡೆಯಲಿರೋ ಸಂಸದೀಯ ಸಭೆಯಲ್ಲಿ ಮಿತ್ರ ಪಕ್ಷಗಳಿಗೆ ಹಂಚಿಕೆಯಾಗಲಿರೋ ಸಚಿವ ಸ್ಥಾನಗಳ ಮೇಲೆ ಎಲ್ಲರ ಕಣ್ಣು ಈಗ ಬಿದ್ದಿದೆ. ಅವರನ್ನೆಲ್ಲ ಸಮತೋಲನದಲ್ಲಿಟ್ಕೊಂಡು ಮೋದಿ ಹೆಣೆದಿರೋ ಸೂತ್ರ ಏನು ಅನ್ನೋ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿರೋದು. ಹಾಗಾದರೆ ಯಾರಿಗೆಲ್ಲ ಸಚಿವ ಸ್ಥಾನಗಳನ್ನು ಹಂಚಿಕೆ ಮಾಡಲಾಗತ್ತೆ, ಯಾರನ್ನೆಲ್ಲ ಸಮಾಧಾನವಾಗಿ ಇಟ್ಕೊಳ್ಬೇಕು, ಹೇಗೆಲ್ಲ ಸಮತೋಲನದ ಸಿದ್ಧ ಸೂತ್ರಗಳನ್ನು ಸಿದ್ಧಪಡಿಸಬೇಕು ಅನ್ನೋದೇ ಈಗ ಮೋದಿಗೆ ಹೊಸ ತಲೆನೋವಾಗಿರೋದು. ಆದರೆ ಕೆಲವೊಂದು ಅಚ್ಚರಿಯ ವಿಷಯಗಳನ್ನು ಹೊತ್ತು ಬಂದಿರೋದು. TDP, JDU ಕಳೆದ ಸಚಿವ ಸ್ಥಾನಗಳನ್ನು, ಅವ್ರು ಕೇಳಿದಂತಹ ಸಚಿವ ಸ್ಥಾನಗಳನ್ನು ಗಪ್ಚುಪ್ ಎನ್ನದೆ ಮೋದಿ ನೀಡ್ತಾರ ಅನ್ನೋ ಪ್ರಶ್ನೆಗಳು ಶುರುವಾಗಿರೋದು. ನಿತೀಶ್, ಚಂದ್ರಬಾಬು ನಾಯ್ಡು ಪ್ರಮುಖ ಖಾತೆಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಮೋದಿಗೆ ಈ ವಿಷಯವೇ ಕತ್ತಿಯ ಮೇಲಿನ ನಡಿಗೆಯಾಗ್ಬಿಟ್ಟಿದೆ. ಈಗಾಗಲೇ ಗೊತ್ತಿರೋ ಹಾಗೆ TDP 16 ಸಂಸದರನ್ನ ತನ್ನ ತೆಕ್ಕೆಯಲ್ಲಿ ಹೊಂದಿದೆ. ಜೊತೆಗೆ JDU 12 ಸಂಸದರನ್ನ ಹೊಂದಿದೆ. ಹಾಗಾಗಿ ಎರಡೂ ಪಕ್ಷಗಳಿಂದಲೇ 8ರಿಂದ 9 ಸ್ಥಾನಗಳು ಕೈ ಚೆಲ್ಲಿ ಹೋಗೋ ಸಾಧ್ಯತೆ ಇದೆ. ಇಲ್ಲೇ 8ರಿಂದ 9 ಸ್ಥಾನಗಳಾದರೆ ಉಳಿದವರ ಕತೆ ಏನು ಅನ್ನೋದು ಮೋದಿಯ ಲೆಕ್ಕಾಚಾರ. ಜೊತೆಗೆ ಇತ್ತ ನಿತೀಶ್ ಹಣಕಾಸು, ಗೃಹ ಖಾತೆ, ವಿದೇಶಾಂಗ ಖಾತೆ, ಜೊತೆಗೆ ರಕ್ಷಣಾ ಖಾತೆಗಳ ಮೇಲೆ ಕಣ್ಣಿಟ್ಟಿದ್ದಾರೆ ಎನ್ನಲಾಗ್ತದೆ. ಇಂತಹ ಪ್ರಮುಖ ಖಾತೆಗಳನ್ನೇ ಈಗ ನಿತೀಶ್ ಕುಮಾರ್ ಅವರಿಗೆ ನೀಡಲಾಗ್ಬಿಟ್ರೆ ಮುಂದಿನ ಪರಿಸ್ಥಿತಿಯನ್ನು BJP ಪಾಳ್ಯದೊಳಗೆ ಸುಧಾರಿಸೋದು ತುಂಬ ಕಷ್ಟವಾಗ್ಬಿಡುತ್ತೆ. ಇತ್ತ ಚಂದ್ರಬಾಬು ನಾಯ್ಡು ಅವರು ಈಗಾಗಲೇ ಅವರಿಗೆ ಆಂಧ್ರ ಪ್ರದೇಶದ ವಿಶೇಷ ಮೀಸಲಾತಿಯ ಬಗ್ಗೆನೂ ಕೂಡ ಕೇಳಿದ್ದಾರೆ. ರೈಲ್ವೆ ಖಾತೆ, ಸಾರಿಗೆ ಖಾತೆ, ಮೂಲಸೌಕರ್ಯ, ಜೊತೆಗೆ ಸಮಾಜ ಕಲ್ಯಾಣ, ಕೃಷಿ ಖಾತೆಗಳ ಮೇಲೆಯೂ ಕೂಡ ನಮಗೆ ಕೊಡಬೇಕು ಸಚಿವ ಖಾತೆಗಳನ್ನು ಅಂತ ಹೇಳಿ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಇವೆಲ್ಲದನ್ನು ನೋಡಿದಾಗ ಮೋದಿಗಂತೂ ಸಂಕಷ್ಟ ಎದುರಾಗಿದೆ. ಖಾತೆಗಳ ಹಂಚಿಕೆಯೇ ದೊಡ್ಡ ಸಮಸ್ಯೆಯಾಗಿ ಈಗ ಮೋದಿಯವರಿಗೆ ಕಾಡ್ತಾ ಇರೋದು. ಈ ಪ್ರಮುಖ ಖಾತೆಗಳನ್ನು BJP ಎಂದಿಗೂ ಕೂಡ ಮಿತ್ರ ಪಕ್ಷಗಳಿಗೆ ಬಿಟ್ಟುಕೊಟ್ಟಿರಲಿಲ್ಲ. ಆದರೆ ಈ ಬಾರಿಯ ಪರಿಸ್ಥಿತಿ ಎಂದಿನಂತಿಲ್ಲ.
ಅವರ ಜೊತೆಗೆ ಕುಮಾರಸ್ವಾಮಿ ಕೂಡ ಆರಂಭದಲ್ಲಿ ಪ್ರಧಾನಿ ಜೊತೆಗಿದ್ದೇ ಅವ್ರನ್ನ ಭೇಟಿಯಾಗಿ ಸಚಿವ ಸ್ಥಾನಕ್ಕೆ ಲಾಬಿ ನಡೆಸಿದ್ದು ಎಲ್ರಿಗೂ ಗೊತ್ತಿರೋ ವಿಚಾರ. ಹಾಗಾಗಿಯೇ ಪ್ರಧಾನಿ ನರೇಂದ್ರ ಮೋದಿಯ ಜೊತೆಗೆ ದೇವೇಗೌಡರು ಕೂಡ ಮಾತನಾಡಿ JDS ಜೊತೆಗಿನ ಮೈತ್ರಿ ಸಾಧ್ಯವಾದರೆ ಕೇಂದ್ರ ಮಟ್ಟದಲ್ಲಿ ಒಂದು ಸಚಿವ ಸ್ಥಾನವನ್ನು ಖಂಡಿತವಾಗಿಯೂ ನೀಡ್ತೇವೆ ಎನ್ನಲಾಗ್ತಾ ಇತ್ತು. ಹಾಗಾಗಿ ಈ ಎಲ್ಲ ಬೆಳವಣಿಗೆಗಳ ಆಧಾರದ ಮೇಲೆ ಕರ್ನಾಟಕಕ್ಕೂ ಒಟ್ಟಾರೆ 3 ಸಚಿವ ಸ್ಥಾನಗಳು ಸಿಗೋದು ಪಕ್ಕಾ, ಬಹುತೇಕ ಖಚಿತ ಎನ್ನಲಾಗ್ತಾ ಇದೆ. ಹಾಗಾಗಿ JDS ಅಖಾಡದಲ್ಲೂ ಕೂಡ ಈಗ ನಗೆ ಬೀರಿರೋದು, ನಗು ಮನೆ ಮಾಡಿರೋದು. ಯಾಕೆಂದರೆ ಖುಷಿ ಸಂತಸ ತುಂಬಿ ತುಳುಕ್ತಾ ಇದೆ. ಯಾಕೆಂದರೆ ಕುಮಾರಸ್ವಾಮಿ ಅವರಿಗೆ ಒಂದು ಸಚಿವ ಸ್ಥಾನ ಫಿಕ್ಸ್ ಎನ್ನಲಾಗ್ತಾ ಇದೆ. ಜೊತೆಗೆ ಈ ಬಾರಿ ಸೋತ BJP ಸಂಸದರನ್ನ ಕೈ ಬಿಡಬೇಕಾದ ಅನಿವಾರ್ಯತೆ BJPಗಿರೋದು. ಸದ್ಯದ ಸಮಸ್ಯೆಗೆ ಅದೇ ಪರಿಹಾರ, ಸೂಕ್ತ ಪರಿಹಾರ ಅನ್ಲಾಗ್ತಾ ಇದೆ. ಯಾಕೆಂದರೆ ಬೇರೆ ದಾರಿಗಳೇ ಇಲ್ಲ. ಈಗ ಈ ಬಾರಿಯ ಸಂಸದ ಸ್ಥಾನದಲ್ಲಿ ಯಾರೆಲ್ಲ ಚುನಾವಣೆಗೆ ನಿಂತ್ಕೊಂಡು ಸೋತ್ರಲ್ಲ, ಎಕ್ಸಾಂಪಲಾಗಿ ನಾವು ಸ್ಮೃತಿ ಇರಾನಿ, ಅರ್ಜುನ್ ಮುಂಡಾ, RK Singh ಈ ಥರದ ಸೇರಿದಂತೆ ಇನ್ನಿತರರಿಗೆ ಕೋಕ್ ನೀಡಿ ಎಲ್ಲೇ ಬಂಡಾಯ ಹೇಳ್ತಾರಲ್ಲ ಅವರಿಗೆ ರಾಜ್ಯಸಭೆಯ ಸ್ಥಾನಗಳನ್ನಾದರೂ ಅಟ್ಲೀಸ್ಟ್ ಕೊಟ್ಟು, ಅವರಿಗೆ ಆ ಥರದ ಸ್ಥಾನಗಳನ್ನಾದರೂ ಕಲ್ಪಿಸಿಕೊಟ್ಟು ಈ ಮಿತ್ರ ಪಕ್ಷಗಳಿಗೆ ಸಚಿವ ಸ್ಥಾನಗಳನ್ನು ನೀಡಿ ಅವರನ್ನು ತಣಿಸುವ ಕೆಲಸ ಈಗ ಅನಿವಾರ್ಯವಾಗಿದೆ. ಇಲ್ಲ ಅಂದರೆ ಇದೇ ಮಿತ್ರ ಪಕ್ಷಗಳು ಕೂಡ ಬಂಡಾಯವೆದ್ದು INDIA ಒಕ್ಕೂಟವನ್ನು ಸೇರೋದ್ರ ಅನುಮಾನವೇ ಇಲ್ಲ. ಇದೆಲ್ಲದರ ಜೊತೆಗೆ ಮಹಾರಾಷ್ಟ್ರದ ಲೋಕನಾಥ್ ಶಿಂದೆ ಬಣದ ಶಿವಸೇನೆ ಕೂಡ 7 ಸ್ಥಾನಗಳನ್ನು ಹೊಂದಿದೆ. ಅವರಿಗೂ ಕೂಡ ಅನ್ಯಾಯ ಮಾಡೋ ಹಾಗಿಲ್ಲ. ಈ ಥರದ ಪ್ರತಿ ಕ್ಷಣ ಕ್ಷಣಕ್ಕೂ ಸಂಕಷ್ಟದಲ್ಲೇ ಸಿಲುಕಿರೋದು. ಹಾಗಾದರೆ ಇನ್ನು ರಾಜ್ಯಕ್ಕೂ ಕೂಡ ಒಂದು ಬಂಪರ್ ಆಫರ್ ಕೇಳಿ ಬರ್ತಾ ಇದೆ. ಆ ಸುದ್ದಿ ಈಗ ಎಲ್ಲೆಡೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹಾಗಾದರೆ ರಾಜ್ಯಕ್ಕೆ ಆ ರೀತಿಯಾದ ಬಂಪರ್ ಆಫರ್ ಯಾವುದು ಅಂತ ನೀವೆಲ್ಲ ಕೇಳ್ತಾ ಇದ್ದೀರಾ. ಗೊತ್ತು ನಿಮಗೆ, ಈಗಾಗಲೇ ಗೊತ್ತಿರೋ ಹಾಗೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ JDS ಮತ್ತು ಒಕ್ಕಲಿಗರ ಪ್ರಾಬಲ್ಯ ಇರೋದನ್ನು ಗೊತ್ತಿದ್ದೇ ಯಾವಾಗ JDS ಮತ್ತು BJP ಮೈತ್ರಿ ಮಾಡ್ಕೊಳ್ತಲ್ಲ, ಅಲ್ಲಿ ಡಾಕ್ಟರ್ CN Manjunath ದೇವೇಗೌಡರ ಅಳಿಯ ಅವರನ್ನೇ ನಿಲ್ಲಿಸಲಾಯಿತು. ಅದು ಘಟಾನುಘಟಿ ಅಭ್ಯರ್ಥಿಯಾಗಿರ್ತಕ್ಕಂಥ DK Suresh ವಿರುದ್ಧ, ಅವರ ವಿರುದ್ಧ ಗೆದ್ದು ಅಂತೂ ಕಮಲ ತನ್ನನ್ನು ಮುಡಿಗೇರಿಸಿಕೊಂಡಿದ್ದು, ಗೆಲುವನ್ನು ಮುಡಿಗೇರಿಸಿಕೊಂಡಿದ್ದು. ಹಾಗಾಗಿ ಇದೇ ಡಾಕ್ಟರ್ ಸುಧಾಕರ್ ಅವರು ಆರೋಗ್ಯ ಸಚಿವ ಸ್ಥಾನವನ್ನು ನೀಡಿದರೆ ಅವರಿಗೆ ಇದರಲ್ಲಿ ಹೆಚ್ಚಿನ ಜ್ಞಾನವಿದೆ, ಅಭಿವೃದ್ಧಿ ಹೆಚ್ಚಾಗಿ ಕಾಣಲಿಕ್ಕಾಗತ್ತೆ, ಈ ಕ್ಷೇತ್ರದಲ್ಲಿ ಇನ್ನಷ್ಟು ಹೊಸ ಆಲೋಚನೆಗಳನ್ನು ತರ್ಬೋದು, ಜೊತೆಗೆ BJPಯ ಸಾಧನೆಯನ್ನು ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ಬೋದು ಅಂತ ವರಿಷ್ಠರು ಯೋಚನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಡಾಕ್ಟರ್ ಮಂಜುನಾಥ್ರವ್ರಿಗೆ ಆರೋಗ್ಯ ಸಚಿವ ಸ್ಥಾನವೇನಾದರೂ ಸಿಕ್ಕಿಬಿಡುತ್ತಾ ಅನ್ನೋ ಮಾತುಗಳು ಕೇಂದ್ರ ಮಟ್ಟದಲ್ಲಿ ಕೇಳಿ ಬರ್ತಾ ಇರೋದು. ಹಾಗಾದರೆ ರಾಜ್ಯದಲ್ಲಿ ಈಗ ಕುಮಾರಸ್ವಾಮಿ ಮತ್ತು ಡಾಕ್ಟರ್ ಮಂಜುನಾಥ್ ಜೊತೆಗೆ ಪ್ರಹ್ಲಾದ್ ಜೋಶಿ ಈ ಮೂವರಿಗೂ ಸಚಿವ ಸ್ಥಾನಗಳು ಫಿಕ್ಸ್ ಎನ್ನಲಾಗ್ತಾ ಇದೆ. ಇದರ ಬೆನ್ನಲ್ಲೇ ಕುಮಾರಸ್ವಾಮಿಯವರು ಈ ಹಿಂದೆನೇ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದಾಗ ಕೃಷಿ ವಿಭಾಗದಲ್ಲಿ ಭಾಳಷ್ಟು ಸಾಧನೆಯನ್ನು ಮಾಡಿದರು. ಹಾಗಾಗಿ ಅವರಿಗೆ ಕೃಷಿ ಕ್ಷೇತ್ರದಲ್ಲಿ ಆಸಕ್ತಿ ಇದೆ. ಜೊತೆಗೆ ಮೈತ್ರಿಯ ಬೆನ್ನಲ್ಲೇ ಅವರ ಉದ್ದೇಶವೂ ಕೂಡ ಸಚಿವ ಸ್ಥಾನವನ್ನು ಪಡೆಯಬೇಕು ಎಂಬುದಾಗಿತ್ತು. ಹಾಗಾಗಿ ಅವರಿಗೆ ಕೃಷಿಯ ಖಾತೆಯನ್ನೇನಾದರೂ ನೀಡಬಹುದಾ? ಜೊತೆಗೆ ಕೃಷಿ ವಲಯದಲ್ಲಿ ಸಂಬಂಧಿಸಿದಂತೆ ಹಲವು ಯೋಜನೆಗಳನ್ನು ತರುವಲ್ಲೂ ಅವರು ಯಶಸ್ವಿ ಆಗ್ತಾರೆ. ಈಗಾಗಲೇ ಮಣ್ಣಿನ ಮಗ ಅಂತಲೂ ಕೂಡ ಅವರಿಗೆ ಬಿರುದಿರೋದ್ರಿಂದ ಅವರಿಗೆ ಕೃಷಿ ಖಾತೆಯನ್ನೇನಾದರೂ ಕೊಡೋ ಆಲೋಚನೆ ಇದೆಯಾ ಅನ್ನೋ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಇದರ ಜೊತೆಗೆ ಕೇಂದ್ರ ರೈಲ್ವೆ ರಾಜ್ಯ ಖಾತೆಗೆ ಜೋಶಿ ಆಗಬಹುದು ಅನ್ನೋ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಈಗಾಗಲೇ ಧಾರವಾಡದಲ್ಲಿ 5 ಬಾರಿ ಗೆದ್ದಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ಈಗಾಗಲೇ ಕೇಂದ್ರ ಸಚಿವ ಸ್ಥಾನವನ್ನು ನಿಭಾಯಿಸಿರೋ ಅನುಭವ ಇದೆ. ಕೇಂದ್ರ ಕಲ್ಲಿದ್ದಲು ಖಾತೆ, ಸಚಿವ ವ್ಯವಹಾರಗಳ ಖಾತೆಯನ್ನು ಅವರು ಈ ಬಾರಿ ನಿಭಾಯಿಸಿದ್ದಾರೆ ಕಳೆದ ಬಾರಿ. ಈ ಬಾರಿ ಅವರಿಗೆ ಸಚಿವ ಸ್ಥಾನ ಸಿಗೋ ಎಲ್ಲ ಚಾನ್ಸಸ್ ಕೂಡ ಇದೆ. ಒಟ್ಟಾರೆಯಾಗಿ ಸದ್ಯ ಕರ್ನಾಟಕಕ್ಕೆ 3 ಖಾತೆಗಳಂತೂ ಈಗ ಸದ್ಯ ಕೇಳಿ ಬರ್ತಾ ಇರೋ ಮಾತುಗಳು. ಇದೆಲ್ಲದರ ಬೆನ್ನಲ್ಲಿ ಈಗ ಮಿತ್ರ ಪಕ್ಷಗಳನ್ನು ಸರಿಯಾಗಿ ಅವರ ಸಮಾಧಾನಪಡಿಸಿ, ಅವರನ್ನು ತೃಪ್ತಿಪಡಿಸಿ, ಎಲ್ಲೂ ಕೂಡ ಅವರ ವಿರೋಧಾಭಾಸಗಳಾಗದಂತೆ ಅವರನ್ನು ಜೊತೆ ಜೊತೆಗೆ ಕರೆದುಕೊಂಡು ಹೋಗೋ ಅನಿವಾರ್ಯತೆ ಇದೆಯಲ್ಲ, ಅದು BJPಗೆ ದೊಡ್ಡ ದೊಡ್ಡ ಸವಾಲಾಗಿರೋದು. ಜೂನ್ 9ಕ್ಕೆ ಮೋದಿ ಪದಗ್ರಹಣ ಮಾಡ್ತಾರೆ. ಇವತ್ತು ರಾಷ್ಟ್ರಪತಿಗಳನ್ನು ಭೇಟಿಯಾಗಿ ಹಕ್ಕು ಮಂಡನೆಯನ್ನು ಕೂಡ ತೆಗೆದುಕೊಳ್ತಾರೆ. ಅದಾದ ನಂತರ ಜೂನ್ 9ಕ್ಕೆ ಮೋದಿ ಪ್ರಮಾಣ ವಚನ ಸ್ವೀಕಾರ. ಅವತ್ತು ಎಲ್ಲ ಖಾತೆಗಳು ಯಾರ್ಯಾರಿಗೆ ಮಂತ್ರಿಗಿರಿ ಭಾಗ್ಯ ಸಿಕ್ಕಿದೆ ಅನ್ನೋದು ಇಡೀ ವಿಶ್ವದ ಮುಂದೆ ಜಗಜ್ಜಾಹೀರ್ ಆಗಲಿದೆ. ಅದಕ್ಕಿಂತ ಮುಂಚೆ ಈಗೇನೆಲ್ಲ ಅಸಮಾಧಾನ ಹೊಗೆ ಆಡ್ತಿದೆಯಲ್ಲ, ಅದು ಒಂದೇ, ಅದು ಖಾತೆ ಹಂಚಿಕೆ ಯಾರ್ಯಾರಿಗೆ ಯಾರಿಗೆಲ್ಲ ಖಾತೆ ಹಂಚಿಕೆಗಳನ್ನು ಮಾಡಲಾಗತ್ತೆ. ಕುಮಾರಸ್ವಾಮಿಗೆ ಕೃಷಿ ಖಾತೆ ಫಿಕ್ಸ್ ಆಗುತ್ತಾ, ಡಾಕ್ಟರ್ ಮಂಜುನಾಥ್ಗೆ ಆರೋಗ್ಯ ಖಾತೆ ಫಿಕ್ಸ್ ಆಗುತ್ತಾ, ಜೊತೆಗೆ ಚಂದ್ರಬಾಬು ನಾಯ್ಡು ಅವರಿಗೆ ರೈಲ್ವೆ ಖಾತೆಗಳೆಲ್ಲ ಹೋಗ್ಬಿಡ್ತಾವ. ಇತ್ತ ನಿತೀಶ್ ಕುಮಾರ್ ಅವರಿಗೂ ಕೂಡ ದೊಡ್ಡ ದೊಡ್ಡ ಖಾತೆ, ಹಣಕಾಸು ಖಾತೆ, ವಿದೇಶಾಂಗ ಖಾತೆಗಳು ಅಥವಾ ರಕ್ಷಣಾ ಖಾತೆಗಳೇನಾದರೂ ಹೋಗ್ಬಿಡುತ್ತಾ ಅನ್ನೋ ಭಯವೂ ಕೂಡ ಈಗ BJP ಪಾಳ್ಯದಲ್ಲಿ ಮನೆ ಮಾಡಿರೋದು. ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಇನ್ನೇನು ಕ್ಷಣಗಣನೆ ಶುರುವಾಗಿದೆ ಮೋದಿ ಪ್ರಮಾಣ ವಚನಕ್ಕೆ. ಅವತ್ತು ಎಲ್ಲವೂ ಕೂಡ ಸ್ಪಷ್ಟವಾಗಿ ತಿಳಿಯಲಿದೆ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಧನ್ಯವಾದಗಳು.